ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಕಂಡುಬರುವ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಭಾರತ ಸಂವಿಧಾನದ ನಾಲ್ಕನೇ ಭಾಗದ ಮೂವತ್ತಾರರಿಂದ ಐವತ್ತೊಂದನೇವರೆಗಿನ ವಿಧಿಗಳು ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿಸುತ್ತವೆ. ಈ ಭಾಗವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೋವೆಲ್ ಫ್ಯೂಚರ್ ಎಂದು ವರ್ಣಿಸಿದ್ದಾರೆ. ಮೂವತ್ತೊಂಬತ್ತನೇ ವಿಧಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನದ ಬಗ್ಗೆ ತಿಳಿಸುತ್ತದೆ. ನಲವತ್ತನೇ ವಿಧಿ ಗ್ರಾಮ ಪಂಚಾಯಿತಿ ಸ್ಥಾಪನೆ ಕುರಿತು ತಿಳಿಸುತ್ತದೆ. ನಲವತ್ನಾಲ್ಕನೇ ವಿಧಿ ನಾಗರಿಕರಿಗೆ ಏಕರೂಪದ ಸಿವಿಲ್ ಕೋಡ್ ಜಾರಿಗೆ ತರುವ ಬಗ್ಗೆ ತಿಳಿಸುತ್ತದೆ. ನಲವತ್ತೇಳನೇ ವಿಧಿ ಪಾನ ನಿಷೇಧವನ್ನು ಜಾರಿಗೆ ತರಬೇಕೆಂದು ತಿಳಿಸುತ್ತದೆ. ಮೂವತ್ತೊಂಬತ್ತು ಎ ವಿಧಿ ಬಡವರಿಗೆ ಉಚಿತ ಕಾನೂನು ನೆರವು ನೀಡುವ ಕುರಿತು ತಿಳಿಸುತ್ತದೆ. ನಲವತ್ತೈದನೇ ವಿಧಿ ಉಚಿತ ಕಡ್ಡಾಯ ಶಿಕ್ಷಣದ ಕುರಿತು ತಿಳಿಸುತ್ತದೆ. ನಲವತ್ತ್ಮೂರು ಎ ವಿಧಿ ಕಾರ್ಖಾನೆಯ ಆಡಳಿತ ಮಂಡಳಿಯಲ್ಲಿ ಕಾರ್ಮಿಕರ ಭಾಗವಹಿಸುವ ಬಗ್ಗೆ ತಿಳಿಸುತ್ತದೆ.